DG&IGP Alok Mohan ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಇಂದು ಸೇವೆಯಿಂದ ನಿವೃತ್ತಿಯಾಗಿದ್ದಾರೆ ಅಲೋಕ್ ಮೋಹನ್. ರಾಜ್ಯ ಪೊಲೀಸ್ ಇಲಾಖೆಗೆ ನೂತನ ಸಾರಥಿಯ ನೇಮಕ. ಪೊಲೀಸ್ ಮಹಾನಿರ್ದೇಶಕರಾಗಿ ಎಂಎಂ ಸಲೀಂ ನೇಮಕ ಆಗಿದ್ದಾರೆ. ಹಂಗಾಮಿ ಡಿಜಿ ಐಜಿಪಿ ಆಗಿ ಡಾಕ್ಟರ್ M.A ಸಲೀಂ ನೇಮಕ ಆಗಿದ್ದಾರೆ. ಪೊಲೀಸ್ ಇಲಾಖೆಯ ಎಲ್ಲಾ ಹಿರಿಯ ಅಧಿಕಾರಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ರು. ಆ ಮೂಲಕ ಹಂಗಾಮಿ ಡಿಜಿ ಡಿಜಿಐಜಿ ಆಗಿ ಐಜಿಪಿ ಆಗಿ ಡಾಕ್ಟರ್ M.A ಸಲೀಂ ನೇಮಕ ಆಗಿದ್ದಾರೆ. ಪೊಲೀಸ್ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಅಥವಾ ಅಧಿಕಾರಿಗಳು ಇದೊಂದು ಪ್ರೋಟೋಕಾಲ್ ಸಭೆ ಇತ್ತಲ್ಲ, ಇದರಲ್ಲಿ ಭಾಗಿಯಾಗಿದ್ರು. ಡಾಕ್ಟರ್ M.A ಸಲೀಂ ಅವರನ್ನ ಈಗ ಹಂಗಾಮಿ ಡಿಜಿ ಮತ್ತು ಐಜಿಪಿ ಆಗಿ ನೇಮಕ ಮಾಡಿ ಅಲ್ಲಿ ಅವರಿಗೆ ಪದಗ್ರಹಣವನ್ನ ಮಾಡಲಾಗಿದೆ. DG&IGP Alok Mohan ನಿವೃತ್ತಿಯ ಹಿನ್ನೆಲೆಯಲ್ಲಿ ಇವತ್ತು ಸೇವೆಯಿಂದ ಅವರು ನಿವೃತ್ತಿಯಾದ ಹಿನ್ನೆಲೆಯಲ್ಲಿ ಅಲೋಕ್ ಮೋಹನ್ ಅವರು ನಿವೃತ್ತಿಯಾದ ಹಿನ್ನೆಲೆ ರಾಜ್ಯ ಪೊಲೀಸ್ ಇಲಾಖೆಗೆ ನೂತನ ಸಾರಥಿಯನ್ನ ನೇಮಕ ಮಾಡಲಾಗಿದೆ.
ಎಡಿಜಿ
DG&IGP Alok Mohan ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಇಂದು ಸೇವೆಯಿಂದ ನಿವೃತ್ತಿಯಾಗಿದ್ದಾರೆ ಅಲೋಕ್ ಮೋಹನ್. ರಾಜ್ಯ ಪೊಲೀಸ್ ಇಲಾಖೆಗೆ ನೂತನ ಸಾರಥಿಯ ನೇಮಕ. ಪೊಲೀಸ್ ಮಹಾನಿರ್ದೇಶಕರಾಗಿ ಎಂಎಂ ಸಲೀಂ ನೇಮಕ ಆಗಿದ್ದಾರೆ. ಹಂಗಾಮಿ ಡಿಜಿ ಐಜಿಪಿ ಆಗಿ ಡಾಕ್ಟರ್ M.A ಸಲೀಂ ನೇಮಕ ಆಗಿದ್ದಾರೆ. ಪೊಲೀಸ್ ಇಲಾಖೆಯ ಎಲ್ಲಾ ಹಿರಿಯ ಅಧಿಕಾರಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ರು. ಆ ಮೂಲಕ ಹಂಗಾಮಿ ಡಿಜಿ ಡಿಜಿಐಜಿ ಆಗಿ ಐಜಿಪಿ ಆಗಿ ಡಾಕ್ಟರ್ M.A ಸಲೀಂ ನೇಮಕ ಆಗಿದ್ದಾರೆ. ಪೊಲೀಸ್ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಅಥವಾ ಅಧಿಕಾರಿಗಳು ಇದೊಂದು ಪ್ರೋಟೋಕಾಲ್ ಸಭೆ ಇತ್ತಲ್ಲ, ಇದರಲ್ಲಿ ಭಾಗಿಯಾಗಿದ್ರು. ಡಾಕ್ಟರ್ M.A ಸಲೀಂ ಅವರನ್ನ ಈಗ ಹಂಗಾಮಿ ಡಿಜಿ ಮತ್ತು ಐಜಿಪಿ ಆಗಿ ನೇಮಕ ಮಾಡಿ ಅಲ್ಲಿ ಅವರಿಗೆ ಪದಗ್ರಹಣವನ್ನ ಮಾಡಲಾಗಿದೆ. DG&IGP Alok Mohan ನಿವೃತ್ತಿಯ ಹಿನ್ನೆಲೆಯಲ್ಲಿ ಇವತ್ತು ಸೇವೆಯಿಂದ ಅವರು ನಿವೃತ್ತಿಯಾದ ಹಿನ್ನೆಲೆಯಲ್ಲಿ ಅಲೋಕ್ ಮೋಹನ್ ಅವರು ನಿವೃತ್ತಿಯಾದ ಹಿನ್ನೆಲೆ ರಾಜ್ಯ ಪೊಲೀಸ್ ಇಲಾಖೆಗೆ ನೂತನ ಸಾರಥಿಯನ್ನ ನೇಮಕ ಮಾಡಲಾಗಿದೆ.
ಎಡಿಜಿ
DG&IGP Alok Mohan ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಇಂದು ಸೇವೆಯಿಂದ ನಿವೃತ್ತಿಯಾಗಿದ್ದಾರೆ ಅಲೋಕ್ ಮೋಹನ್. ರಾಜ್ಯ ಪೊಲೀಸ್ ಇಲಾಖೆಗೆ ನೂತನ ಸಾರಥಿಯ ನೇಮಕ. ಪೊಲೀಸ್ ಮಹಾನಿರ್ದೇಶಕರಾಗಿ ಎಂಎಂ ಸಲೀಂ ನೇಮಕ ಆಗಿದ್ದಾರೆ. ಹಂಗಾಮಿ ಡಿಜಿ ಐಜಿಪಿ ಆಗಿ ಡಾಕ್ಟರ್ M.A ಸಲೀಂ ನೇಮಕ ಆಗಿದ್ದಾರೆ. ಪೊಲೀಸ್ ಇಲಾಖೆಯ ಎಲ್ಲಾ ಹಿರಿಯ ಅಧಿಕಾರಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ರು.
ಆ ಮೂಲಕ ಹಂಗಾಮಿ ಡಿಜಿ ಡಿಜಿಐಜಿ ಆಗಿ ಐಜಿಪಿ ಆಗಿ ಡಾಕ್ಟರ್ M.A ಸಲೀಂ ನೇಮಕ ಆಗಿದ್ದಾರೆ. ಪೊಲೀಸ್ ಇಲಾಖೆ ಎಲ್ಲ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಅಥವಾ ಅಧಿಕಾರಿಗಳು ಇದೊಂದು ಪ್ರೋಟೋಕಾಲ್ ಸಭೆ ಇತ್ತಲ್ಲ, ಇದರಲ್ಲಿ ಭಾಗಿಯಾಗಿದ್ರು. ಡಾಕ್ಟರ್ M.A ಸಲೀಂ ಅವರನ್ನ ಈಗ ಹಂಗಾಮಿ ಡಿಜಿ ಮತ್ತು ಐಜಿಪಿ ಆಗಿ ನೇಮಕ ಮಾಡಿ ಅಲ್ಲಿ ಅವರಿಗೆ ಪದಗ್ರಹಣವನ್ನ ಮಾಡಲಾಗಿದೆ. DG&IGP Alok Mohan ನಿವೃತ್ತಿಯ ಹಿನ್ನೆಲೆಯಲ್ಲಿ ಇವತ್ತು ಸೇವೆಯಿಂದ ಅವರು ನಿವೃತ್ತಿಯಾದ ಹಿನ್ನೆಲೆಯಲ್ಲಿ ಅಲೋಕ್ ಮೋಹನ್ ಅವರು ನಿವೃತ್ತಿಯಾದ ಹಿನ್ನೆಲೆ ರಾಜ್ಯ ಪೊಲೀಸ್ ಇಲಾಖೆಗೆ ನೂತನ ಸಾರಥಿಯನ್ನ ನೇಮಕ ಮಾಡಲಾಗಿದೆ.
ಎಡಿಜಿ ಕೆಎಸ್ಆರ್ಪಿ ಹೇಳಿ ಮಾನ್ಯರನ್ನು.
DG&IGP Alok Mohan ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಇಂದು ಸೇವೆಯಿಂದ ನಿವೃತ್ತಿಯಾಗಿದ್ದಾರೆ ಅಲೋಕ್ ಮೋಹನ್. ರಾಜ್ಯ ಪೊಲೀಸ್ ಇಲಾಖೆಗೆ ನೂತನ ಸಾರಥಿಯ ನೇಮಕ. ಪೊಲೀಸ್ ಮಹಾನಿರ್ದೇಶಕರಾಗಿ ಎಂಎಂ ಸಲೀಂ ನೇಮಕ ಆಗಿದ್ದಾರೆ. ಹಂಗಾಮಿ ಡಿಜಿ ಐಜಿಪಿ ಆಗಿ ಡಾಕ್ಟರ್ M.A ಸಲೀಂ ನೇಮಕ ಆಗಿದ್ದಾರೆ. ಪೊಲೀಸ್ ಇಲಾಖೆಯ ಎಲ್ಲಾ ಹಿರಿಯ ಅಧಿಕಾರಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ರು. ಆ ಮೂಲಕ ಹಂಗಾಮಿ ಡಿಜಿ ಡಿಜಿಐಜಿ ಆಗಿ ಐಜಿಪಿ ಆಗಿ ಡಾಕ್ಟರ್ M.A ಸಲೀಂ ನೇಮಕ ಆಗಿದ್ದಾರೆ. ಪೊಲೀಸ್ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಅಥವಾ ಅಧಿಕಾರಿಗಳು ಇದೊಂದು ಪ್ರೋಟೋಕಾಲ್ ಸಭೆ ಇತ್ತಲ್ಲ, ಇದರಲ್ಲಿ ಭಾಗಿಯಾಗಿದ್ರು. ಡಾಕ್ಟರ್ M.A ಸಲೀಂ ಅವರನ್ನ ಈಗ ಹಂಗಾಮಿ ಡಿಜಿ ಮತ್ತು ಐಜಿಪಿ ಆಗಿ ನೇಮಕ ಮಾಡಿ ಅಲ್ಲಿ ಅವರಿಗೆ ಪದಗ್ರಹಣವನ್ನ ಮಾಡಲಾಗಿದೆ. DG&IGP Alok Mohan ನಿವೃತ್ತಿಯ ಹಿನ್ನೆಲೆಯಲ್ಲಿ ಇವತ್ತು ಸೇವೆಯಿಂದ ಅವರು ನಿವೃತ್ತಿಯಾದ ಹಿನ್ನೆಲೆಯಲ್ಲಿ ಅಲೋಕ್ ಮೋಹನ್ ಅವರು ನಿವೃತ್ತಿಯಾದ ಹಿನ್ನೆಲೆ ರಾಜ್ಯ ಪೊಲೀಸ್ ಇಲಾಖೆಗೆ ನೂತನ ಸಾರಥಿಯನ್ನ ನೇಮಕ ಮಾಡಲಾಗಿದೆ.
ಎಡಿಜಿ ಕೆಎಸ್ಆರ್ಪಿ ಹೇಳಿ ಮಾನ್ಯರನ್ನು.
DG&IGP Alok Mohan ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಇಂದು ಸೇವೆಯಿಂದ ನಿವೃತ್ತಿಯಾಗಿದ್ದಾರೆ ಅಲೋಕ್ ಮೋಹನ್. ರಾಜ್ಯ ಪೊಲೀಸ್ ಇಲಾಖೆಗೆ ನೂತನ ಸಾರಥಿಯ ನೇಮಕ. ಪೊಲೀಸ್ ಮಹಾನಿರ್ದೇಶಕರಾಗಿ ಎಂಎಂ ಸಲೀಂ ನೇಮಕ ಆಗಿದ್ದಾರೆ. ಹಂಗಾಮಿ ಡಿಜಿ ಐಜಿಪಿ ಆಗಿ ಡಾಕ್ಟರ್ M.A ಸಲೀಂ ನೇಮಕ ಆಗಿದ್ದಾರೆ. ಪೊಲೀಸ್ ಇಲಾಖೆಯ ಎಲ್ಲಾ ಹಿರಿಯ ಅಧಿಕಾರಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ರು. ಆ ಮೂಲಕ ಹಂಗಾಮಿ ಡಿಜಿ ಡಿಜಿಐಜಿ ಆಗಿ ಐಜಿಪಿ ಆಗಿ ಡಾಕ್ಟರ್ M.A ಸಲೀಂ ನೇಮಕ ಆಗಿದ್ದಾರೆ. ಪೊಲೀಸ್ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಅಥವಾ ಅಧಿಕಾರಿಗಳು ಇದೊಂದು ಪ್ರೋಟೋಕಾಲ್ ಸಭೆ ಇತ್ತಲ್ಲ, ಇದರಲ್ಲಿ ಭಾಗಿಯಾಗಿದ್ರು. ಡಾಕ್ಟರ್ M.A ಸಲೀಂ ಅವರನ್ನ ಈಗ ಹಂಗಾಮಿ ಡಿಜಿ ಮತ್ತು ಐಜಿಪಿ ಆಗಿ ನೇಮಕ ಮಾಡಿ ಅಲ್ಲಿ ಅವರಿಗೆ ಪದಗ್ರಹಣವನ್ನ ಮಾಡಲಾಗಿದೆ. DG&IGP Alok Mohan ನಿವೃತ್ತಿಯ ಹಿನ್ನೆಲೆಯಲ್ಲಿ ಇವತ್ತು ಸೇವೆಯಿಂದ ಅವರು ನಿವೃತ್ತಿಯಾದ ಹಿನ್ನೆಲೆಯಲ್ಲಿ ಅಲೋಕ್ ಮೋಹನ್ ಅವರು ನಿವೃತ್ತಿಯಾದ ಹಿನ್ನೆಲೆ ರಾಜ್ಯ ಪೊಲೀಸ್ ಇಲಾಖೆಗೆ ನೂತನ ಸಾರಥಿಯನ್ನ ನೇಮಕ ಮಾಡಲಾಗಿದೆ.
ಎಡಿಜಿ ಕೆಎಸ್ಆರ್ಪಿ ಹೇಳಿ ಮಾನ್ಯರನ್ನು.
DG&IGP Alok Mohan ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಇಂದು ಸೇವೆಯಿಂದ ನಿವೃತ್ತಿಯಾಗಿದ್ದಾರೆ ಅಲೋಕ್ ಮೋಹನ್. ರಾಜ್ಯ ಪೊಲೀಸ್ ಇಲಾಖೆಗೆ ನೂತನ ಸಾರಥಿಯ ನೇಮಕ. ಪೊಲೀಸ್ ಮಹಾನಿರ್ದೇಶಕರಾಗಿ ಎಂಎಂ ಸಲೀಂ ನೇಮಕ ಆಗಿದ್ದಾರೆ. ಹಂಗಾಮಿ ಡಿಜಿ ಐಜಿಪಿ ಆಗಿ ಡಾಕ್ಟರ್ M.A ಸಲೀಂ ನೇಮಕ ಆಗಿದ್ದಾರೆ. ಪೊಲೀಸ್ ಇಲಾಖೆಯ ಎಲ್ಲಾ ಹಿರಿಯ ಅಧಿಕಾರಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ರು. ಆ ಮೂಲಕ ಹಂಗಾಮಿ ಡಿಜಿ ಡಿಜಿಐಜಿ ಆಗಿ ಐಜಿಪಿ ಆಗಿ ಡಾಕ್ಟರ್ M.A ಸಲೀಂ ನೇಮಕ ಆಗಿದ್ದಾರೆ. ಪೊಲೀಸ್ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಅಥವಾ ಅಧಿಕಾರಿಗಳು ಇದೊಂದು ಪ್ರೋಟೋಕಾಲ್ ಸಭೆ ಇತ್ತಲ್ಲ, ಇದರಲ್ಲಿ ಭಾಗಿಯಾಗಿದ್ರು. ಡಾಕ್ಟರ್ M.A ಸಲೀಂ ಅವರನ್ನ ಈಗ ಹಂಗಾಮಿ ಡಿಜಿ ಮತ್ತು ಐಜಿಪಿ ಆಗಿ ನೇಮಕ ಮಾಡಿ ಅಲ್ಲಿ ಅವರಿಗೆ ಪದಗ್ರಹಣವನ್ನ ಮಾಡಲಾಗಿದೆ.
ಮಾನ್ಯರತ್ನ
DG&IGP Alok Mohan ನಿವೃತ್ತಿಯ ಹಿನ್ನೆಲೆಯಲ್ಲಿ ಇವತ್ತು ಸೇವೆಯಿಂದ ಅವರು ನಿವೃತ್ತಿಯಾದ ಹಿನ್ನೆಲೆಯಲ್ಲಿ ಅಲೋಕ್ ಮೋಹನ್ ಅವರು ನಿವೃತ್ತಿಯಾದ ಹಿನ್ನೆಲೆ ರಾಜ್ಯ ಪೊಲೀಸ್ ಇಲಾಖೆಗೆ ನೂತನ ಸಾರಥಿಯನ್ನ ನೇಮಕ ಮಾಡಲಾಗಿದೆ.
ಎಡಿಜಿ ಕೆಎಸ್ಆರ್ಪಿ ಹೇಳಿ ಮಾನ್ಯರತ್ನ
DG&IGP Alok Mohan ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಇಂದು ಸೇವೆಯಿಂದ ನಿವೃತ್ತಿಯಾಗಿದ್ದಾರೆ ಅಲೋಕ್ ಮೋಹನ್. ರಾಜ್ಯ ಪೊಲೀಸ್ ಇಲಾಖೆಗೆ ನೂತನ ಸಾರಥಿಯ ನೇಮಕ. ಪೊಲೀಸ್ ಮಹಾನಿರ್ದೇಶಕರಾಗಿ ಎಂಎಂ ಸಲೀಂ ನೇಮಕ ಆಗಿದ್ದಾರೆ. ಹಂಗಾಮಿ ಡಿಜಿ ಐಜಿಪಿ ಆಗಿ ಡಾಕ್ಟರ್ M.A ಸಲೀಂ ನೇಮಕ ಆಗಿದ್ದಾರೆ. ಪೊಲೀಸ್ ಇಲಾಖೆಯ ಎಲ್ಲಾ ಹಿರಿಯ ಅಧಿಕಾರಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ರು. ಆ ಮೂಲಕ ಹಂಗಾಮಿ ಡಿಜಿ ಡಿಜಿಐಜಿ ಆಗಿ ಐಜಿಪಿ ಆಗಿ ಡಾಕ್ಟರ್ M.A ಸಲೀಂ ನೇಮಕ ಆಗಿದ್ದಾರೆ. ಪೊಲೀಸ್ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಅಥವಾ ಅಧಿಕಾರಿಗಳು ಇದೊಂದು ಪ್ರೋಟೋಕಾಲ್ ಸಭೆ ಇತ್ತಲ್ಲ, ಇದರಲ್ಲಿ ಭಾಗಿಯಾಗಿದ್ರು. ಡಾಕ್ಟರ್ M.A ಸಲೀಂ ಅವರನ್ನ ಈಗ ಹಂಗಾಮಿ ಡಿಜಿ ಮತ್ತು ಐಜಿಪಿ ಆಗಿ ನೇಮಕ ಮಾಡಿ ಅಲ್ಲಿ ಅವರಿಗೆ ಪದಗ್ರಹಣವನ್ನ ಮಾಡಲಾಗಿದೆ.
ಮಾನ್ಯರತ್ನ
DG&IGP Alok Mohan ನಿವೃತ್ತಿಯ ಹಿನ್ನೆಲೆಯಲ್ಲಿ ಇವತ್ತು ಸೇವೆಯಿಂದ ಅವರು ನಿವೃತ್ತಿಯಾದ ಹಿನ್ನೆಲೆಯಲ್ಲಿ ಅಲೋಕ್ ಮೋಹನ್ ಅವರು ನಿವೃತ್ತಿಯಾದ ಹಿನ್ನೆಲೆ ರಾಜ್ಯ ಪೊಲೀಸ್ ಇಲಾಖೆಗೆ ನೂತನ ಸಾರಥಿಯನ್ನ ನೇಮಕ ಮಾಡಲಾಗಿದೆ.
ಎಡಿಜಿ ಕೆಎಸ್ಆರ್ಪಿ ಹೇಳಿ ಮಾನ್ಯರತ್ನ.